ಎಲ್ರಿಗೂ ನಮಸ್ಕಾರ, welcome back to my channel. Last ವಿಡಿಯೋಲ್ಲಿ ಬೆಲ್ಲ ಮತ್ತು ಕೊಬ್ಬರಿ ಎರಡನ್ನಷ್ಟೇ ರೆಡಿ ಮಾಡ್ಕೊಳ್ಳೋಕ್ಕಾಗಿದ್ದು, ಟೈಮ್ ಸಾಕಾಗಲೇ ಇಲ್ಲ. ಹಾಗಾಗಿ ಇವತ್ತು ಎಳ್ಳು ಬೀರನ್ನ ಪೂರ್ತಿಯಾಗಿ ರೆಡಿ ಮಾಡ್ತಾಯಿದ್ದೀವಿ. ಫಸ್ಟ್ ನಾನೀಗ ಎಳ್ಳನ್ನ ಹುರ್ಕೊಳ್ಳೋಣ ಅಂತ ಹುರ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿನ ಬಿಸಿ ಮಾಡಲಿಕ್ಕಿಟ್ಟು ಬಿಸಿಯಾಗಿದ್ದಾದಮೇಲೆ ಎಳ್ಳನ್ನ ಹಾಕ್ಕೊಂಡು ಅದು ಚಿಟಪಟ ಅಂತ ಸೌಂಡ್ ಬರಬೇಕು, ಸ್ವಲ್ಪ ಘಮ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫುಲ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಎಳ್ಳನ್ನ ನಾನು ಫ್ರೈ ಮಾಡ್ಕೊಳ್ತೀನಿ. ಏಕೆಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಳ್ಳನ್ನ ಫ್ರೈ ಮಾಡೋಕ್ಕೋದ್ರೆ ಅದು ಬೇಗ ಸೀದೋಗಿ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫುಲ್ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು, ಟೈಮ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಎಳ್ಳು ಹುರಿದಿದ್ದಾದಮೇಲೆ ಅದು ತಣ್ಣಗಾಗಬೇಕು, ಅದಕ್ಕೋಸ್ಕರ ಒಂದು ಪಾತ್ರೆಗೆ ಹಾಕ್ಕೊಂಡೆ, ಅದು ತಣ್ಣಗಾಗಲಿ ಅಂತೇಳಿ. ಅದಾದಮೇಲೆ ಅದೇ ಬಾಣಲಿಗೆ ಕಡಲೆ ಬೀಜನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜದ ಮೇಲೆ ಕಪ್ಪುಗೆ ಚುಕ್ಕಿ ಬರಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಹುರ್ಕೊಳ್ತೀನಿ. ಇಲ್ಲಾಂದರೆ ಚೆನ್ನಾಗಿ ರೋಸ್ಟ್ ಆಗಿರೋದಿಲ್ಲ, ಒಳಗೆ ಹಾಗೇ ಹಸಿಯಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕು, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಹುರ್ಕೋಬೇಕು, ಇಲ್ಲಾಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡಲೆ ಬೀಜನ ಹುರ್ಕೊಂಡಿದ್ದಾದಮೇಲೆ ಈಗ ಒಂದು ಮರದ ಮೇಲೆ ಹಾಕ್ಕೊಳ್ತಾ ಇದ್ದೀನಿ, ಅದು ತಣ್ಣಗಾಗಲಿ ಅಂತೇಳಿ. ಈ ರೀತಿ ಕಡಲೆ ಬೀಜ ಎಲ್ಲನೂ ಸ್ಪ್ರೆಡ್ ಮಾಡ್ತೀನಿ. ಕಡಲೆ ಬೀಜ ಕಂಪ್ಲೀಟಾಗಿ ಕೂಲಾಗಿದ್ದಾದಮೇಲೆ ಅದ್ರ ಸಿಪ್ಪೆನ ತೆಗಿಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಆ ಕೌಂಟರ್ ಟಾಪ್ ಮೇಲೇ ಒಂದು ಬಟ್ಟೆನ ಹಾಸ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಕಂಪ್ಲೀಟಾಗಿ ಕೂಲಾಗಿರೋಂಥ ಕಡಲೆ ಬೀಜನ ಹಾಕ್ಕೊಂಡು ಸಿಪ್ಪೆನ ಬಿಡಿಸ್ಕೊಳ್ತೀನಿ. ನಾನು ಯಾವ ರೀತಿ ಬಿಡಿಸ್ಕೊಳ್ತೀನಿ ಅಂತಂದರೆ, ಈಗ ಪ್ಲಾಸ್ಟಿಕ್ದು ಪೈಪ್ ಇರುತ್ತೆ ನೋಡಿ, ಅದ್ರ ಸಹಾಯದಿಂದ ನಾನು ಅದನ್ನು ಕಂಪ್ಲೀಟಾಗಿ ಸಿಪ್ಪೆನ ಬಿಡಿಸ್ಕೊಳ್ಳೋದು. ಚಪಾತಿ ಮಣೆಯಿಂದನೂ ಬಿಡಿಸ್ಕೋಬೋದು ಸಿಪ್ಪೆನ. ಮತ್ತು ಲಟ್ಟಣಿಗೆ ಇರುತ್ತಲ್ಲ, ಚಪಾತಿ ರೊಟ್ಟಿ ಎಲ್ಲ ಒಸಿತೀವಲ್ಲ, ಅದರಿಂದನೂ ಬಿಡಿಸ್ಕೋಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಬಿಡಿಸ್ಕೊಳ್ತಾರೆ, ಅವ್ರವ್ರಿಗೆ ಯಾವ್ದ್ಯಾವ್ದು ಈಸಿ ಅನಿಸುತ್ತೆ ಅದರಿಂದ ಬಿಡಿಸ್ಕೋಬೋದು. ನನಗೆ ಇದೇ ಈಸಿ ಅಂತ ಅನಿಸುತ್ತೆ, ಹಾಗಾಗಿ ಇದರಿಂದನೇ ನಾನು ಸಿಪ್ಪೆನ ತೆಗಿತೀನಿ. ತುಂಬ ಬೇಗನೆ ಸಿಪ್ಪೆನ ತೆಗಿಬೋದು ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ ಎಷ್ಟು ಬೇಗ ಆಗಿದೆ ಅಂತ. ಹಾಗೆ ಕೈಯಲ್ಲೂ ಸಹ ಈ ಥರ ಮಾಡ್ಕೊಳ್ತೀನಿ. ಕೆಲವೊಂದೊಂದು ಬಿಡಿಸಿಲ್ಲ ಅಂತಂದರೆ ಕೈಯಿಂದನೇ ಈ ಥರ ಪ್ರೆಸ್ ಮಾಡಿಕೊಂಡು ಅದನ್ನು ಎರಡು ಭಾಗ ಮಾಡ್ಕೊಳ್ಳೋದು ಮತ್ತು ಸಿಪ್ಪೆನ ತಕ್ಕೊಳ್ಳೋದು, ಎರಡೂ ಕೆಲಸನೂ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಟಿದೆ ಮತ್ತು ಎರಡು ಭಾಗನೂ ಆಗಿದೆ ಕಡಲೆ ಬೀಜ. ಈ ರೀತಿ ಈಸಿಯಾಗಿ ಮಾಡ್ಕೋಬೋದು. ಅದನ್ನೆಲ್ಲ ಒಂದು ಮರಕ್ಕೆ ಹಾಕ್ಕೊಂಡು ಸಿಪ್ಪೆ ಮತ್ತು ಕಡಲೆ ಬೀಜ ಎರಡನ್ನೂ ಸಪ್ರೇಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಈಗ ಇಲ್ಲಿ ಕಡಲೆ, ಹೆಚ್ಚಿರೋ ಅಂಥ ಬೆಲ್ಲ, ಹೆಚ್ಚಿರೋ ಕೊಬ್ಬರಿ, ಹುರ್ಕೊಂಡಿರೋಂಥ ಎಳ್ಳು ಮತ್ತು ಹುರಿದಿರೋಂಥ ಕಡಲೆ ಬೀಜ ಎಲ್ಲದನ್ನು ಈಗ ಒಂದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಎಳ್ಳು ಬೀರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕಡಲೆನ ಏನು ಹುರ್ಕೊಳ್ಳೋಕೆ ಹೋಗೋದಿಲ್ಲ. ಕೆಲವೊಬ್ಬೊಬ್ಬರು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾರೆ, ಆದರೆ ನಾನು ಯಾವುದೇ ರೀತಿ ಅಂತ ಬಿಸಿ ಏನು ಮಾಡೋದಿಲ್ಲ, ಡೈರೆಕ್ಟಾಗಿ ಹಂಗೇ ಸೇರಿಸ್ಕೊಳ್ತೀನಿ. ಎಳ್ಳು, ಬೆಲ್ಲ, ಕೊಬ್ಬರಿ ಎಲ್ಲದನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಈಗ ಹಬ್ಬಕ್ಕೆ ತುಪ್ಪ ಬೇಕಿತ್ತು, ಹಾಗಾಗಿ ಮನೇಲೇ ಬೆಣ್ಣೆ ಮಾಡ್ತೀವಿ, ಹೊರ್ಗಡೆಯಿಂದ ಏನು ತರೋದಿಲ್ಲ. ಈಗ ತುಪ್ಪ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಣ್ಣೆ ಕಾಯಿಸಬೇಕಾದ್ರೆ ಅದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಬೆಣ್ಣೆನ ಕಾಯಿಸಬೇಕು, ಪೂರ್ತಿ ಉರಿ ಇಟ್ಕೋಬಾರ್ದು. ಬೆಣ್ಣೆ ಎಷ್ಟಿರುತ್ತೋ ಅದಕ್ಕಿಂತ ಎರಡರಷ್ಟು ಇಲ್ಲ ಮೂರರಷ್ಟು ದೊಡ್ಡ ಪಾತ್ರೆಯಲ್ಲಿ ಬೆಣ್ಣೆನ ಕಾಯಿಸ್ಕೊಳ್ಳಿ, ಇಲ್ಲಾಂದರೆ ಉಕ್ಕೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೆಣ್ಣೆ ಪೂರ್ತಿ ಕರ್ಗೋ ತನಕ ಸೌಟಾಕೆಲ್ಲ ತಿರುಗ್ಸೋಕೆ ಹೋಗಬಾರ್ದು, ಅದ್ರ ಪಾಡಿಗೆ ಅದು ಕರ್ಗಕ್ಕೆ ಬಿಟ್ಬಿಡಬೇಕು. ಅದು ಪೂರ್ತಿ ಕರಗಿದ್ದಾದಮೇಲೆ ಫುಲ್ ಉಕ್ಕಕ್ಕೆ ಬರುತ್ತೆ ನೋಡಿ, ಆ ಟೈಮಲ್ಲಿ ಸೌಟು ಹಾಕಿ ಅದನ್ನು ತಿರುಗಿಸ್ಬೇಕು, ಉಕ್ಕಬಾರ್ದು ಅಂತೇಳಿ. ನೋಡಿ ನಿಧಾನಕ್ಕೆ ಬೆಣ್ಣೆ ಕರಗ್ತಾ ಬರ್ತಾ ಇದೆ. ಪೂರ್ತಿ ಕರಗೋ ತನಕ ಹಾಗೆ ಮೀಡಿಯಮ್ ಫ್ಲೇಮ್ನಲ್ಲೇ ಕರಗಿಸ್ಕೋಬೇಕು. ನೋಡಿ ಇವಾಗ ಉಕ್ಕು ಬರ್ತಾ ಇದೆ ನೋಡಿ. ಈ ಟೈಮಲ್ಲಿ ಒಂದು ಸಣ್ಣ ಚಮಚ ತಗೊಂಡು ತಿರುಗಿಸ್ಕೋಬೇಕು, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅದನ್ನು ತಿರುಗಿಸ್ಕೋಬೇಕು. ಉಕ್ಕು ಬಂದಿದ್ದಾದಮೇಲೆ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಅದನ್ನು ಕಾಯಿಸ್ಕೋಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದು ಇನ್ನೂ ಚೆನ್ನಾಗಿ ಕುದಿಯೋ ಅಷ್ಟರಲ್ಲಿ ಈ ಕಡೆ ನಾನು ಬೆಳ್ಳುಳ್ಳಿನ ಚೆಚ್ಕೊಳ್ತೀನಿ. ತುಪ್ಪಕ್ಕೆ ಬೆಳ್ಳುಳ್ಳಿ ಬೇಕು, ಹಂಗಾಗಿ ಒಂದು 8ರಿಂದ 10 ಇಳುಕ್ಲು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಸಿಪ್ಪೆ ಸಮೇತನೇ ತೊಗೊಂಡಿದ್ದೀನಿ. ಅದನ್ನು ಈಗ ಒಂದು ಕುಟಾಣಿಲಿ ನೀಟಾಗಿ ಚೆಚ್ಕೊಳ್ತೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತ ಅನ್ನೋರು ಇದನ್ನ ಸ್ಕಿಪ್ ಮಾಡ್ಕೋಬಹುದು. ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಮತ್ತು ಕೊಬ್ಬನ್ನು ಕರಗಿಸ್ಲಿಕ್ಕೆ ಅಂತೇಳಿ ಬೆಳ್ಳುಳ್ಳಿನ ಯೂಸ್ ಮಾಡೋದು ತುಪ್ಪದಲ್ಲಿ. ಈಗ ಬೆಳ್ಳುಳ್ಳಿನ ಚೆಚ್ಕೊಂಡಿದ್ದಾಯಿತು, ಅದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ.
ನೋಡಿ, ಬೆಣ್ಣೆ ಇನ್ನೂ ಪೂರ್ತಿಯಾಗಿ ಕರಗಿಲ್ಲ. ಮೇಲ್ಗಡೆ ಬಿಳಿ ಭಾಗದ್ದೇನಿದೆ ಅದು ಫುಲ್ಲು ಕರಗಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಕಾಯಿಸ್ಕೋಬೇಕು. ಅದು ಚೆನ್ನಾಗಿ ಕಾಯೋ ಅಷ್ಟರಲ್ಲಿ ಈ ಕಡೆ ನಾನು ಒಂದು ವೀಳ್ಯದೆಲೆಗೆ ಸುಣ್ಣನ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಬೆಳೆದಿರೋದು ಇದು ವೀಳ್ಯದೆಲೆ. ಸುಣ್ಣ ಹಚ್ಚಿದ್ದಾದಮೇಲೆ ಅದನ್ನು ಪಕ್ಕಕ್ಕೆ ತೆಕ್ಕೊಳ್ತೀನಿ. ನೋಡಿ, ಇವಾಗ ಬೆಣ್ಣೆ ಆಲ್ಮೋಸ್ಟ್ ಕರಗಿದೆ. ಕರಗಿದ್ದಾದಮೇಲೆ ಈ ರೀತಿ ಫುಲ್ ಬ್ರೌನಿಷ್ ಕಲರ್ ಆಗುತ್ತೆ. ಈಗ ಗ್ಯಾಸ್ನ ಆಫ್ ಮಾಡಿ ಕರಗಿಸಿರೋಂಥ ಬೆಣ್ಣೆನ ಒಂದು ಲೋಟಕ್ಕೆ ಇಲ್ಲ ಒಂದು ಪಾತ್ರೆಗೆ ಸೋಸ್ಕೊಳ್ತೀನಿ. ಅಂಗಡಿಗಳಿಂದ ಎಲ್ಲ ತೊಗೊಂಬಂದು ತುಪ್ಪ ತಿನ್ನೋದಕ್ಕಿಂತ ನಾವೇ ಮನೆಯಲ್ಲೇ ಬೆಣ್ಣೆ ಮಾಡಿಕೊಂಡು ಅದರಿಂದ ತುಪ್ಪ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೂ ಒಳ್ಳೆಯದು, ಸೇಫ್ ಅಂತಲೂ ಅನಿಸುತ್ತೆ. ಅಂಗಡೀಲಿ ಸಿಗೋ ತುಪ್ಪ ಎಲ್ಲ ಚೆನ್ನಾಗೇ ಇರುತ್ತೆ, ಆದರೆ ನಮಗೇನೆ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಾವೇ ಮನೇಲಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ. ಬೆಣ್ಣೆನ ಸೋಸಿದ್ದಾದಮೇಲೆ ಮತ್ತೆ ಅದೇ ಪಾತ್ರೆಗೇ ನಾನು ಸೋಸಿರೋಂಥ ಬೆಣ್ಣೆನ ಹಾಕ್ಕೊಳ್ತೀನಿ. ನಾನು ಏನಕ್ಕೆ ಕರಗಿಸಿದ ಬೆಣ್ಣೆನ ಸೋಸ್ಕೊಂಡೆ ಅಂದರೆ ಅದರಲ್ಲಿ ಏನಾದರೂ ಧೂಳಿನ ಅಂಶ ಏನಾದರೂ ಇದ್ದರೆ ಇವಾಗಲೇ ಆಚೆ ತೆಗಿಯೋಕ್ಕೆ ಅಂತೇಳಿ ಸೋಸ್ಕೊಂಡಿದ್ದು. ಬೆಣ್ಣೆನ ಪಾತ್ರೆಗೆ ಹಾಕಿ ಅದನ್ನು ಲೋ ಫ್ಲೇಮ್ನಲ್ಲೇ ಮತ್ತೆ ಕುದಿಸ್ಕೊಳ್ತೀನಿ. ಈಗ ಅದಕ್ಕೆ ಒಂದು ಒಣಗಿದ ಮೆಣಸಿನ್ಕಾಯಿ, ಹಾಗೆ ಚೆಚ್ಕೊಂಡಿದ್ದಂಥ ಬೆಳ್ಳುಳ್ಳಿ, ಒಂದು 3 ಏಲಕ್ಕಿ ಮತ್ತು ವೀಳ್ಯದೆಲೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದನ್ನೆಲ್ಲ ಹಾಕೋದ್ರಿಂದ ಶೀತ ಕೆಮ್ಮು ಯಾವುದು ಕೂಡ ಆಗೋದಿಲ್ಲ. ಯಾವುದೇ ರೀತಿ ಭಯ ಪಡದೆ ತುಪ್ಪನ ಆರಾಮ್ಸೆಯಾಗಿ ತಿನ್ಬೋದು. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬಾಣಂತಿಯರಿಗೆ ತುಪ್ಪ ಕೊಡೋದಾದರೆ ಇದ್ರ ಜೊತೆ ಲವಂಗ ಮತ್ತು ಜಾಯಿಕಾಯಿನ ಸೇರಿಸಿ ಕೊಡ್ಬೋದು. ಡೈಜೆಷನ್ಗೆ ತುಂಬಾ ಯೂಸ್ ಆಗುತ್ತೆ. ಈಗ ಒಂದು 1/4 ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಚಿಟಿಕೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಟವ್ನ ಆಫ್ ಮಾಡಿ ತುಪ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ತುಪ್ಪ ತಣ್ಣಗಾಗಿದ್ದಾದಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಮರಳು ಮರಳಾಗಿ ಸೂಪರಾಗಿ ತುಪ್ಪ ರೆಡಿಯಾಗಿದೆ. ಈಗ ಈ ತುಪ್ಪನ ಒಂದು ಲೋಟಕ್ಕೆ ಸೇರಿಸ್ಕೊಳ್ತೀನಿ. ತುಪ್ಪನ ಸೋಸ್ಕೊಂಡಿದ್ದಾದಮೇಲೆ ತಳದಲ್ಲಿ ಬೆಳ್ಳುಳ್ಳಿ ಅದೆಲ್ಲ ಉಳಿದಿರುತ್ತಲ್ಲ, ಅದನ್ನೆಲ್ಲ ನಾವು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಸಾಂಬಾರು ಇಲ್ಲ ಪಲ್ಯಕ್ಕೆ ಹಾಕ್ತೀವಿ ಅದನ್ನು ನಾವು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.